್ರೇಶ್ವರ ಈ ಭಾಗದಲ್ಲಿರುವಂಥ ಬೀಚು ಇನ್ನು ಯಾವ ಗೋವಾಗೇನು ಏನಿಲ್ಲ ಈ ಬೀಚು ಇಲ್ಲಿ ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕು ಚೆನ್ನಾಗಾಗಬೇಕು ಅಷ್ಟೇ ಇಲ್ಲ ಸೊ ಸೊ ಇದೆಲ್ಲ ಆಗಿದೆ ಎಲ್ಲ ಥರದ ನನ್ನ ಎಂಟರ್ಟೈನ್ಮೆಂಟ್ಗಿನ್ನ ಮುಂದಕ್ಕೆ ನಾನು ಯಾವತ್ತೂ ನನ್ನ ಕಣ್ಣ ನಂಬೋನು ಕಿವಿಲ್ಕೆ ನಂಬಲ್ಲ ನಾನು ಕಣ್ಣಲ್ಲಿ ಏನು ನಾನು ನೋಡ್ತೀನಲ್ಲ ಅದು ಮಾತ್ರ ನನಗೆ ಸಮಾಧಾನ ಅದಕ್ಕೆ ನನ್ನ ಕಣ್ಣಲ್ಲೇ ನಾನು ನೋಡೋಣ ಅಂತೇಳಿ ಹೋಗಿದ್ದೆ ಊರು ನೋಡಿ ನಮ್ಮ ಫಿಶರೀಸ್ ಮಿನಿಸ್ಟರ್ ಬಿದ್ದು ಬಿಡ್ರೆ ಹಂಗೆ ಸಮುದ್ರದೊಳಗಡೆ ಎರಡು ಗಂಟೆ ಈಜೋಡಿದ್ದಾರೆ ಅಂತ ಅವರು ನಾನು ನಮ್ಮ ಸಿರ್ಸಿಎ ಮೇಲೆ ಭೀಮಾ ನಾಯಕರೆಲ್ಲ ಒಂದು ಟ್ರಯಲ್ ನೋಡಿದ ಎಲ್ಲ ಬಹಳ ಸಂತೋಷ ಆಯಿತು ಸೊ ನಿಮ್ಮದು ಎಲ್ಲ ಚೆನ್ನಾಗಿ ನಮಗೆ ಸಹಕಾರ ಇದೆ ಏಕೆಂದರೆ ಇಲ್ಲಿ ಆಚಾರ ವಿಚಾರ ಚೆನ್ನಾಗಿ ಪ್ರಚಾರ ಆಗಬೇಕು ಫಲಿತಾಂಶ ಹೇಳ್ತಾ ಇದೀನಿ ಕ್ಲೀನಾಗಿ ಹೇಳ್ತೀನಿ ಇದನ್ನ ತೋರಿಸಬೇಕು ನೀವು ಎಕ್ಸಿಟ್ ಪೋಲ್ ಫಲಿತಾಂಶ ರಿವರ್ಸ್ ಆಗ್ತದೆ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ನೋಡಪ್ಪ ನನಗ್ ಮಹಾರಾಷ್ಟ್ರದ ಬಗ್ಗೆ ನನಗೆ ಗೊತ್ತಿಲ್ಲ ನಾನು ಹೋಗಿ ಪ್ರಚಾರ ಮಾಡಿ ಬಂದಿದ್ದೀನಿ ಗೆದ್ದೆ ಗೆಲ್ತೀವಿ ಅನ್ನೋ ವಿಶ್ವಾಸ ನಮ್ಮ ಜನಕ್ಕೆಲ್ಲ ಇದೆ ಜಾರ್ಖಂಡ್ ಎಲ್ಲ ಮೈ ಮೃತ ಮಾರ್ಜಿನ್ ಅಲ್ಲಿ ಗೌರ್ಮೆಂಟ್ ಫಾರ್ಮ್ ಮಾಡ್ತೀವಿ ಅಂತ ನನಗೆ ಹೇಳಿದ್ದಾರೆ ಅವರು ಎಲ್ಲ ಲೀಡರ್ಸ್ ಹತ್ರ ಮಾತಾಡೋದು ನಾನು ಪ್ರಚಾರಕ್ಕೆ ಹೋಗಿದ್ದೆ ನನ್ನ ಕಣ್ಗೆಲ್ಲ ಚೆನ್ನಾಗೆ ಕಾಣ್ತು ತಟ್ಟೆ ಮರಗಿದೆಯಲ್ಲ ಅದು ಹೆಂಗ್ ಬಿದ್ದಿದೆಯೋ ನೋಡ್ಬೇಕು ಜಾರ್ಖಂಡ್ ಸರ್ ಸರ್ ಜಾರ್ಖಂಡ್ ಸರ್ ಸಹಿತ ಈಗ ಚನ್ನಪಟ್ಟಣದಲ್ಲಿ ಸರ್ ಚನ್ನಪಟ್ಟಣದಲ್ಲಿ ಎಲ್ಲ ಎಕ್ಸಿಟ್ ಪೋಲಲ್ಲಿ ಸೋಲ್ತಾರೆ ಅಂತಲೇ ಬರ್ತಾ ಸರ್ ಎಸ್ಪೆಷಲಿ ಜಮೀರ್ ಅಹಮದ್ ಹೇಳಕ್ಕೆ ಸಾಕಷ್ಟು ಚರ್ಚೆ ನಡೀತಾ ಇಲ್ಲ ಲಾಸ್ಟ್ ಅಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಹದಿನಾರು ಸಾವಿರ ವೋಟ್ ಮಾತ್ರ ಬಂದಿತ್ತು ಬರೀ ಹದಿನಾರು ಸಾವಿರ ಕಾಂಗ್ರೆಸ್ ಪಾರ್ಟಿಗೆ ಬಂದಿತ್ತು ನಾನು ಗೆದ್ದಿರ್ಬೋದು ನಮ್ಮ ಬಾಲಕೃಷ್ಣ ಗೆದ್ದಿದ್ರು ನಮ್ಮ ಇಕ್ಬಾಲ್ ಹುಸೇನ್ ಗೆದ್ದರು ಆ ಕ್ಷೇತ್ರದಲ್ಲಿ ನಮಗೆ ವೋಟ್ ಕಡಿಮೆ ಬಂದಿತ್ತು ನಮ್ಮ ಡ್ಯೂಟಿ ನಾವು ಮಾಡಿದ್ವಿ ಎದ್ದೇ ಗೆಲ್ತೀವಿ ಆತ್ಮ ವಿಶ್ವಾಸ ನನಗಂತು ಸರಿ ಸರಿ ಜಮೀರಿಗೆ ಆ್ಯಕ್ಷನ್ ಯಾಕೆ ತಡಾಯ್ತು ಅಂತಾನೆ ಗೊತ್ತಿಲ್ಲ ಅಂತ ನೋಡಿ ನಮ್ಮ ಇಂಟರ್ನಲ್ ನಾನು ಅವ್ನ ಬುದ್ಧಿ ಹೇಳಿದ್ದೀನಿ ಈಸ್ ಎ ಗುಡ್ ವರ್ಕರ್ ಒಳ್ಳೆ ಕೆಲಸ ಅಂತ ಪಾರ್ಕ್ಷಿತ್ ಮಾಡ್ತಾನೆ ಎಲ್ಲ ಹತ್ತಿರ ಕೆಲವು ಗಳು ಮಾಡಿದರೆ ನಾನು ತಪ್ಪು ಅಂತ ನಾನು ಹೇಳಿದ್ದೀನಿ ಅಷ್ಟೇ ಸಂಪುಟ ವಿಸ್ತರಣೆಯ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಸರ್ ಹೊಸಬ್ರಿಗೆ ಏನಾದರೂ ಅವಕಾಶ ಕೊಡ್ತೀರಾ ಸರ್ ಈ ಬಾರಿ ನಾನಿನ್ನ ಚೀಫ್ ಮಿನಿಸ್ಟರ್ ಅಲ್ಲಪ್ಪ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಕಿಸ್ ಕಂಪ್ಯೂಟರ್ ಸಿದ್ಧ ಮಾಡೋರು ಸರ್ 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 ನಿಮ್ಮ ಸರ್ ಸರ್ ನಿಮ್ಮ ಪಕ್ಷದಲ್ಲೇ ಜಮೀರ್ ಅಹಮದ್ದು ಹೇಳಿಕೆಯನ್ನು ಖಂಡನೆ ಮಾಡ್ತಾ ಇದ್ದಾರೆ ನೀವು ಇವಾಗ ಹೇಳಿದ್ರೆ ಅದೇ ರೀತಿ